ನಮಸ್ಕಾರ ಸ್ನೇಹಿತರೆ, ಎಲ್ಲ S R T V Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮ ಅಂಗೈಯಲ್ಲಿ ಕೆಲವು ಗುರುತುಗಳಿದ್ರೆ ನಮಗೆ ವಿಶೇಷವಾದ ಧನಪ್ರಾಪ್ತಿ ಕಲುಗುತ್ತೆ. ಬೇಡ ಅಂದ್ರೂ ಕೂಡ ದುಡ್ಡು ಬರುತ್ತೆ. ಜೀವನದಲ್ಲಿ ಅದ್ಭುತವಾದ ಸೆಟಲ್ಮೆಂಟ್ ಬರಬೇಕು ಅಂದ್ರೆ ಕೈಯಲ್ಲಿ ಕೆಲವು ಗುರುತುಗಳಿರ್ಬೇಕು. ಪುರುಷರಾದ್ರೆ ಬಲಗೈ, ಮಹಿಳೆಯರಾದ್ರೆ ಎಡಗೈ ನೋಡ್ಕೋಬೇಕು. ಯಾರಿಗೇ ಆಗ್ಲಿ ಅಂಗೈಯಲ್ಲಿ ರೇಖೆಗಳನ್ನ ನೋಡ್ಕೊಳ್ಳೋವಾಗ ಅದರಲ್ಲಿ ಟ್ರಯಾಂಗಲ್ ಅಂದ್ರೆ ತ್ರಿಕೋಣದ ಗುರುತಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಅಂಥವರು ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಬೆಳೀತಾರೆ, ಒಳ್ಳೆ ಸ್ಟೇಟಸ್ ಬಂದೇ ಬರುತ್ತೆ. ಹಾಗೆ ಅಂಗೈಯಲ್ಲಿ ಎಲ್ರಿಗೂ ಕೂಡ ಮೂರು ಅಥವಾ ನಾಲ್ಕು ರೇಖೆಗಳು ಕಾಮನ್ ಆಗಿರುತ್ತೆ. ಆ ರೇಖೆಗಳು ಜಾಯಿಂಟ್ ಆಗಿ ಎಂ ಅಕ್ಷರ ಏನಾದರೂ ಫಾರ್ಮ್ ಆಗಿದ್ರೆ ಮದುವೆ ನಂತರ ಒಳ್ಳೆ ಅದೃಷ್ಟ ಬರುತ್ತೆ. ನಿಮ್ಮ ಅಂಗೈಯಲ್ಲಿ ಎಂ ಅಕ್ಷರ ಕಾಣಿಸಿದ್ರೆ ಮದುವೆ ನಂತರ ನಿಮ್ಮ ಸಂಗಾತಿಯಿಂದ ತುಂಬಾನೇ ಧನಲಾಭ ಇರುತ್ತೆ. ನೀವು ಕೂಡ ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಅದೃಷ್ಟ ನಿಮ್ಮಿಂದೇನೆ ಬರುತ್ತೆ. ಮದುವೆ ನಂತರ ರಾಜಯೋಗ ಬರಬೇಕು ಅಂದ್ರೆ ನಿಮ್ಮ ಕೈಯಲ್ಲಿ ಎಂ ಅಕ್ಷರ ಕಾಣಿಸ್ಬೇಕು. ಹಾಗೆ ಯಾರಿಗೇ ಆಗ್ಲಿ ಅಂಗೈಯಲ್ಲಿ ಸ್ಕ್ವಯರ್ ಅಂದ್ರೆ ಚೌಕಾಕಾರದ ಗುರುತಿದ್ರೆ ತುಂಬಾ ಒಳ್ಳೇದು. ಈ ಗುರುತಿದ್ರೆ ಜೀವನದಲ್ಲಿ ನಿಮಗೆ ಏನೇ ಸಮಸ್ಯೆ ಬಂದ್ರೂ ಇದು ಪ್ರೊಟೆಕ್ಷನ್ ಕೊಡುತ್ತೆ. ಅದೇ ಒಂದು ವೇಳೆ ಎರಡು ಸ್ಕ್ವೇರ್ಗಳು ಪಕ್ಕ ಪಕ್ಕದಲ್ಲಿದ್ರೆ ಇನ್ನೂ ಒಳ್ಳೇದು. ತುಂಬಾ ಅದ್ಭುತವಾದ ಶುಭ ಫಲ ದೊರಕುತ್ತೆ. ಯಾರಿಗೇ ಆಗ್ಲಿ ಹೆಬ್ಬೆರಳಿನ ಗೆರೆಯಲ್ಲಿ ಕಣ್ಣಿನ ಆಕೃತಿ ಇದ್ರೆ ತುಂಬಾ ಒಳ್ಳೇದು. ಅವರ ಜೀವನ ಸುಖವಾಗಿರುತ್ತೆ. ದುಡ್ಡಿಗೆ ಕೊರತೆ ಇದ್ರೂ ಕೂಡ ಅದು ಬೇಗನೆ ತೀರಿ ಹೋಗುತ್ತೆ. ತಿನ್ನೋಕೆ ಬದುಕೋಕೆ ಯಾವುದೇ ಪ್ರಾಬ್ಲಮ್ ಬರಲ್ಲ. ಹಾಗೆ ಯಾರಿಗೇ ಆಗ್ಲಿ ಅಂಗೈಯಲ್ಲಿ ಎಕ್ಸ್ ಮಾರ್ಕ್ ಅಥವಾ ಇಂಟು ಮಾರ್ಕ್ ಇದ್ರೆ ಸ್ವಲ್ಪ ಸಮಸ್ಯೆಗಳು ಬರ್ತಾ ಇರ್ತವೆ. ಆದ್ರೆ ಅದೇ ಎಕ್ಸ್ ಅಥವಾ ಇಂಟು ಮಾರ್ಕ್ ತೋರು ಬೆರಳಿನ ಕೆಳಗಿದ್ರೆ ಮಾತ್ರ ತುಂಬಾನೇ ಒಳ್ಳೇದು. ಇನ್ನು ಅಂಗೈಯಲ್ಲಿ ಈ ಮಾರ್ಕ್ ಬೇರೆ ಎಲ್ಲೂ ಕೂಡ ಇರಬಾರ್ದು. ತೋರು ಬೆರಳಿನ ಕೆಳಗೆ ಎಕ್ಸ್ ಮಾರ್ಕ್ ಇದ್ರೆ ಮದುವೆ ನಂತರ ವಿಶೇಷವಾದ ಯೋಗ ಒಲಿಯುತ್ತೆ. ಸಂಗಾತಿ ಜೊತೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಅಂಗೈಯಲ್ಲಿ ಸ್ಟಾರ್ ಅಥವಾ ನಕ್ಷತ್ರದ ಗುರುತಿದ್ರೆ ಇಂಟರ್ನ್ಯಾಷನಲ್ ಆಗಿ ಫೇಮಸ್ ಆಗ್ತೀರಿ. ಯಾವುದೋ ಒಂದು ರಂಗದಲ್ಲಿ ಫೇಮಸ್ ಆಗ್ತೀರಿ. ಹಣ ಕೂಡ ಚೆನ್ನಾಗಿ ಬರುತ್ತೆ. ಎರಡು ನಕ್ಷತ್ರಗಳಿದ್ರೆ ತುಂಬಾ ಒಳ್ಳೇದು, ವಿಶೇಷವಾದ ಲಾಭ ಇರುತ್ತೆ. ಇನ್ನು ನೆಟ್ ಅಥವಾ ಸೊಳ್ಳೆ ಪರ್ದಾ ತರ ಹೋಲ್ ಹೋಲ್ ಗುರುತು ನಿಮಗೇನಾದ್ರೂ ಇದ್ರೆ ಖಂಡಿತ ಜೀವನದಲ್ಲಿ ಯಾರಿಗೂ ಕೂಡ ಶೂರಿಟಿ ಕೊಡೋಕೆ ಹೋಗ್ಬೇಡಿ. ಮೋಸ ಹೋಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ದುಡ್ಡು ಕೂಡ ಅದೇ ರೀತಿ ಖರ್ಚಾಗ್ತಾ ಇರುತ್ತೆ.
ಇನ್ನು ಉಂಗುರ ಬೆರಳಿನ ಕೆಳಗೆ ಯಾರಿಗೆ ಸ್ಕ್ವಯರ್ ಶೇಪ್ ಇರುತ್ತೋ ಅವರು ಈಗ ಸದ್ಯಕ್ಕೆ ಯಾವುದೇ ರೀತಿ ಇರಲಿ, ಆದ್ರೆ ಜೀವನದಲ್ಲಿ ಕೋಟೀಶ್ವರರು ಆಗೇ ಆಗ್ತಾರೆ. ಹಾಗೆ ಮಣಿಕಟ್ಟು ಅಂದ್ರೆ ಅಂಗೈ ಕೆಳಗೆ ಕೆಲವು ಗೆರೆಗಳಿರುತ್ತೆ. ಯಾರಿಗೆ ಹೆಚ್ಚು ಗೆರೆಗಳಿದ್ರೆ ಅವರು ತುಂಬಾ ಅದೃಷ್ಟವಂತರಾಗ್ತಾರೆ. ಈಗ ಕಷ್ಟ ಇದ್ರೂ ಕೂಡ ಜೀವನದಲ್ಲಿ ದುಡ್ಡು ಚೆನ್ನಾಗಿ ಬರುತ್ತೆ, ಉತ್ತಮ ಸ್ಥಾನ ತಲುಪ್ತಾರೆ. ಹೀಗೆ ಕೈಯಲ್ಲಿರೋ ಗುರುತುಗಳ ಪ್ರಕಾರ ನಮ್ಮ ಅದೃಷ್ಟ ನಾವು ತಿಳ್ಕೋಬಹುದು. ಒಂದು ವೇಳೆ ಈಗ ನಾನು ಹೇಳಿದಂತ ಯಾವುದೇ ಗುರುತು ನಿಮ್ಮ ಕೈಯಲ್ಲಿಲ್ಲ ಅಂದ್ರು ಅಥವಾ ಕೆಟ್ಟ ಗುರುತುಗಳಿದ್ರೆ ಅದೃಷ್ಟ ಒಲಿಬೇಕು ಅಂದ್ರೆ ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡಿದ ನಂತರ ಸ್ವಲ್ಪ ಎಳ್ಳೆಣ್ಣೆಯನ್ನ ನಿಮ್ಮ ಎರಡು ಕೈಗಳಿಗೆ ಚೆನ್ನಾಗಿ ಹಚ್ಕೊಂಡು ಆ ಕೈಗಳನ್ನ ಐದು ನಿಮಿಷ ಸೂರ್ಯನಿಗೆ ತೋರಿಸಿ. ಆ ರೀತಿ ಮಾಡಿದ್ರೆ ನಿಮ್ಮ ಗ್ರಹಗಳು ಅದೃಷ್ಟನ ಆಕರ್ಷಣೆ ಮಾಡುತ್ತೆ. ಒಳ್ಳೆ ಗುರುತುಗಳು ಇಲ್ಲ ಅಂದ್ರೂ ಕೂಡ ಬೇಗನೆ ನಿಮಗೆ ಅದೃಷ್ಟ ಒಲಿದು ಬರುತ್ತೆ. ಈ ವಿಡಿಯೋ ನಿಮಗಿಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.